ಓಂ ನಮೋ ಭಗವತೆ ರಘುನಾಥಾಯ. ರಘುನಾಥ ಗುರೂಜಿಯವರ ಅನುಗ್ರಹದ ಹಾದಿಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಗುರೂಜಿಯವರ ಪರಿಪೂರ್ಣವಾದಂತಹ ಜ್ಞಾನ ಸಾಧನೆಯಲ್ಲಿ ಇಷ್ಟು ಸಾವಿರಾರು ಧ್ಯಾನಗಳಿದೆ. ಆ ಧ್ಯಾನಗಳ ಕ್ರಮವನ್ನು ನಾವು ನಿಮಗೆ ತಿಳಿಸ್ಕೊಡ್ತಾ ಸಾಗ್ತೀವಿ. ನೀವು ಕಣ್ಣು ಮುಚ್ಚಿ ಅದರ ಅನುಭವವನ್ನು ಪಡೀತಾ ಸಾಗ್ಬೋದು. ಮೊದಲಿಗೆ ನೀವು 5 ಬಾರಿ ಗುರುಧ್ಯಾನವನ್ನು ಮಾಡ್ಕೋಬೇಕು. ಏನು ಧ್ಯಾನಕ್ಕೆ ಕುಳಿತಾಗ ನಿಮ್ಮ ಶರೀರದ ಮೇಲೆ ಯಾವುದೇ ರೀತಿಯಾದಂತಹ ಮೆಟಲ್ ವಸ್ತುಗಳು ಇರದಂತೆ ನೋಡ್ಕೋಬೇಕು ಅನ್ನೋದು ನಮ್ಮವ್ರಿಗೆ ಗೊತ್ತಿದೆ. ವಾಚ್ ಆಗಲಿ ಅಥವಾ ಪರ್ಸ್ ಆಗಲಿ ಮತ್ತು ಬೆಲ್ಟ್ ಆಗಲಿ, ಪೆನ್ನು ಮತ್ತು ಕ್ಲಿಪ್ಗಳು ಅದನ್ನೆಲ್ಲನೂ ಸಹ ತೆಗೆದಿಡಬೇಕು ಅನ್ನೋದು ಗುರೂಜಿಯವರ ಕ್ರಮ. ಚಿನ್ನ ಅಥವಾ ಬೆಳ್ಳಿ ಯಾವುದೇ ಇದ್ರೂ ಸಹ ಅದು ನಿಮಗೆ ಶಕ್ತಿಯ ಪ್ರವಾಹವನ್ನು ಇನ್ನೂ ಹೆಚ್ಚಿಸಿ ಕೊಡುತ್ತೆ. ಯಾವಾಗ ನಿಮಗೆ ಆ ಶಕ್ತಿಯ ಯೋಗ ಅನ್ನೋದು ಕೂಡ್ತಾ ಹೋಗುತ್ತೆ, ಶರೀರದಲ್ಲಿ ನಮಗೆ ಬಂಗಾರದ ಶಕ್ತಿಯಲ್ಲಿ ಸೂರ್ಯಯೋಗ ಮತ್ತು ಬೆಳ್ಳಿಯ ಶಕ್ತಿಯಲ್ಲಿ ಅಂತ ಹೇಳಿ ಚಂದ್ರಯೋಗ ಬಲವಾಗ್ತಾ ಹೋಗುತ್ತೆ. ಇದರ ಕೇಂದ್ರೀಕೃತ ಅನ್ನೋದು ನಿಮಗೆ ಧ್ಯಾನದಲ್ಲೂ ಸಹ ಯೋಗ ಕುಂಡಲಿನಿ ಅನ್ನೋದು ರೈಸ್ ಆಗ್ತಾ ಹೋಗುತ್ತೆ. ಧ್ಯಾನ ಮತ್ತು ಸಾಧನೆ ಎರಡೂ ಸಹ ನಮಗೆ ಮುಖ್ಯನೇ. ಇಲ್ಲಿ ಮನಸ್ಸು ಯಾವಾಗ ಶಾಂತ ಯೋಗದಲ್ಲಿ ನಿಮಗೆ ಕೇಂದ್ರೀಕೃತ ಆಗ್ತಾ ಹೋಗುತ್ತೋ ಅಲ್ಲಿ ನಿಮಗೆ ಮನೋಬಲ, ಜ್ಞಾನಬಲ ಮತ್ತು ಆತ್ಮಬಲ ಅನ್ನೋದು ಕೂಡ್ತಾ ಹೋಗುತ್ತೆ. ಮೊದಲಿಗೆ 5 ಬಾರಿ ಗುರುಧ್ಯಾನ ಮಾಡಬೇಕು. ಗುರುಗಳು ಹೇಳ್ತಾರೆ, ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಕುಳಿತು ಧ್ಯಾನವನ್ನು ಮಾಡಿ ಅಂತ ಹೇಳಿ. ನೀವು ಪರಿಪೂರ್ಣವಾದಂತಹ ಫಲಗ್ರಹಿಕೆಯಲ್ಲಿ ಇದ್ದೀರಿ ಅಂದರೆ ನೀವು ಒಳ್ಳೆಯ ಫಲವನ್ನು, ಸತ್ಫಲವನ್ನು ಪಡಿಬೇಕಾಗಿದೆ. ಅದು ಆರೋಗ್ಯ ಫಲ ಇರ್ಬೋದು, ಯಾವುದೇ ಅನುಕೂಲ ಫಲ ಇರ್ಬೋದು. ನೀವು ಪೂರ್ವ ದಿಕ್ಕಿಗೇ ಕುಳಿತು ಧ್ಯಾನವನ್ನು ಆರಂಭ ಮಾಡಿ. ಉತ್ತರ ದಿಕ್ಕಿಗೆ ಅಂತ ಹೇಳಿದಾಗ ಆ ಉತ್ತರ ದಿಕ್ಕಿಗೆ ಸಾಧಕರು ತಮ್ಮ ಸಾಧನಾ ಶಕ್ತಿಯನ್ನು ಏನು ಇನ್ವೆಸ್ಟ್ಮೆಂಟ್ ಅಂತ ಮಾಡಿರ್ತಾರೆ, ಅವರ ಜನ್ಮ ಸಿದ್ಧಾಂತಗಳ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಮತ್ತು ಹಿಂದಿನ ಜನ್ಮಗಳ ಒಂದು ದೈವ ರಹಸ್ಯಗಳನ್ನು ಅವರು ಮುಂದಿನ ಯೋಗಕ್ಕೆ ಕೊಡೋದಕ್ಕಾಗಿ ಉತ್ತರ ದಿಕ್ಕಿಗೆ ಅಂತ ಹೇಳಿಬಿಟ್ಟು ತಪಸ್ಸಿಗೆ ಕೂಡ್ತಾರೆ.
ತಪಸ್ಸಿನ ಯೋಗ ಅನ್ನೋದು ಉತ್ತರ ದಿಕ್ಕಿಗೆ ಬರುತ್ತೆ. ನಮಗೆ ಇಲ್ಲಿ ಜಪ ಮತ್ತು ಫಲ ಅನ್ನೋದು ನಮಗೆ ಮೊದಲು ಕೂಡಿದಾಗಲೇ ನಮಗೆ ಬಲವಾಗಿ ಕೂಡುತ್ತೆ ಅನ್ನೋ ಸ್ಥಿತಿಗೆ ಗುರುಗಳು ನಮಗೆ ಈ ಧ್ಯಾನವನ್ನು ಪೂರ್ವ ದಿಕ್ಕಿಗೆ ಅಂತ ಕೊಡ್ತಾ ಇದ್ದಾರೆ. ಮೊದಲಿಗೆ 5 ಬಾರಿ ಗುರು ಧ್ಯಾನವನ್ನು ಮಾಡಿಕೊಳ್ಳಿ. ಓಂ ಶ್ರೀ ಗುರು ರಘುನಾಥಾಯ ನಮಃ. ಏನು ಎಡಗೈಯನ್ನು ಹೊಕ್ಕಳ ಮೇಲೆ ಇಡಿ, ಬಲಗೈಯನ್ನು ತಲೆ ಮೇಲೆ ಇಟ್ಟು ಮಾಡ್ಕೊಳ್ಳಿ ಈ ಧ್ಯಾನನ. ಮತ್ತು ಈ ಧ್ಯಾನವನ್ನು ನಮ್ಮೊಟ್ಟಿಗೆ ಮಾಡ್ತಾ ಹೋಗಿ. ನೀವು ಹೊಸೊಬ್ಬರು ವಾಟರ್ ಥೆರಪಿ ಮಾಡ್ಕೋಬೋದಂತೆ. ಉಷಾಪಾನ ಅನ್ನೋದಿಲ್ದಿರ 2 ಗ್ಲಾಸ್ ನೀರನ್ನು ಕುಡಿದು ನೀವು ಗುರುಧ್ಯಾನ ಮಾಡಿ, 5 ಬಾರಿ ಗುರುಧ್ಯಾನವನ್ನು ಮಾಡಿ 1 ಗ್ಲಾಸ್ ನೀರು, 2 ಗ್ಲಾಸ್ ನೀರಿಗೆ ನೀವು ಕುಡಿದು ಈ ಧ್ಯಾನಕ್ಕೆ ಕುತ್ಕೋಬೋದು. ಪೂರ್ಣ ಫಲ ಸಿಕ್ಕೇ ಸಿಗುತ್ತೆ ನಿಮಗೆ. ಯಾಕಂದರೆ ವಿಶೇಷ ಅದ್ವೈತ ಸಿದ್ಧಾಂತದ ಯೋಗದ ಶಕ್ತಿ ಅಷ್ಟು ಅಪಾರವಾಗಿದೆ. ಮತ್ತೆ ಹೇಳ್ತಾ ಹೋಗಿ. ಓಂ ಶ್ರೀ ಗುರು ರಘುನಾಥಾಯ ನಮಃ. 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 ನಿಮ್ಮ ಮುಚ್ಚಿದ ಕಣ್ಣುಗಳು ಹಾಗೆ ಇರಲಿ. ನಿಮ್ಮ ಎರಡೂ ಕೈಗಳನ್ನು ತೆಗೆದು ತೊಡೆಯ ಮೇಲೆ ಆಕಾಶಮುಖವಾಗಿ ಮೇಲ್ಮುಖವಾಗಿ ಇರಿಸ್ಕೊಳ್ಳಿ. ಮುಚ್ಚಿದ ಕಣ್ಣುಗಳು ಹಾಗೆ ಇರಲಿ. ದೀರ್ಘವಾದ ಉಸಿರಾಟ ಮಾಡಿ. ನಿಮ್ಮ ಹೊಕ್ಕಳಿಂದ ಉಸಿರಾಟ ಮಾಡಿ. ಹೊಕ್ಕಳಿಂದ ಉಸಿರಾಟ ಮಾಡೋದು ಗುರುಗಳು ಹೇಳ್ತಾ ಇದ್ದಾರೆ, ನಿಮಗೆ ದೀರ್ಘವಾದಂತಹ ಆಯುಷ್ ಶಕ್ತಿ ಮತ್ತು ಆರೋಗ್ಯ ಶಕ್ತಿಯನ್ನು ಹೆಚ್ಚಿಸಿಕೊಡುತ್ತೆ. ಅದಕ್ಕಾಗಿ ನಾವು ದೀರ್ಘವಾದ ಉಸಿರಾಟವನ್ನು ಮಾಡಿ ಅಂತ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಈ ಧ್ಯಾನದ ಕ್ರಮವು ರಘುನಾಥ ಗುರೂಜಿಯವರಿಂದ ಬರ್ತಾ ಇದೆ. ಅವರ ಮೂಲ ಶಕ್ತಿಯ ಗ್ರಹಿಕೆ ಅನ್ನೋದು ಅವರ ಲೇಡಿ ಗುರುಗಳಾದಂತಹ ಅನಸೂಯಾದೇವಿಯವರ ಕ್ರಮದಲ್ಲಿ ಬರ್ತಾ ಇದೆ. ಈ ಇಬ್ಬರು ಗುರುಗಳ ಮೂಲ ಸಾಧನೆಯಲ್ಲಿ ಈ ಧ್ಯಾನ ನಿಮಗೆ ಸಿಗ್ತಾ ಇದೆ.
ಗುರೂಜಿಯವರು ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಮಿತ್ರ, ನಾನು ನಿಮ್ಮ ಹಿತೈಷಿ, ನಾನು ನಿಮ್ಮ ಮಾರ್ಗದರ್ಶಿ ಅಂತ. ಯಾವುದನ್ನು ನೀವು ಪಡಿಬೇಕು ಅಂತ ಇದ್ದೀರೋ ಅದನ್ನು ಪಡೆಯೋದಕ್ಕೆ ಪರಿಪೂರ್ಣವಾದಂತಹ ಗ್ರಹಿಕೆಯಲ್ಲಿರಿ. ನೀವೇನೇ ಪಡಿಬೇಕು ಅಂತ ಹೇಳಿದ್ರೂ ಸಹ ಅದು ಒಳಿತಾಗಿದ್ರೇ ಮಾತ್ರನೇ ಅದನ್ನು ಪಡಿಬೇಕು ಅಂತ ನೀವು ಮನಸ್ಸು ಮಾಡಿ. ಅದರಿಂದ ನಿಮಗೆ ನಷ್ಟ ಆಗೋಂಗಿದ್ರೆ, ಅದು ನಿಮಗೆ ಮತ್ತಷ್ಟು ನಷ್ಟನೇ ಕೊಡೋ ಹಂಗಿದ್ರೆ ಅದು ಬೇಡ ಅಂತ ಹೇಳಿ ಬಿಟ್ಬಿಡಿ. ಆಲೋಚನೆಗಳಲ್ಲಿ ಯಾವುದು ನಿಮಗೆ ಧನಾತ್ಮಕವಾದಂತಹ ಶಕ್ತಿಯನ್ನು ವೃದ್ಧಿಸಿಕೊಡುತ್ತೋ ಅಂತಹ ಆಲೋಚನೆಗಳನ್ನೇ ನೀವು ಮಾಡಬೇಕಿರತ್ತೆ. ಯಾವ ಋಣಾತ್ಮಕ ಶಕ್ತಿಯು ನಿಮ್ಮನ್ನು ಹಿಡಿಯಬಾರದು, ನಿಮ್ಮನ್ನು ಹಿಂಸಿಸಬಾರದು ಅಂತ ಹೇಳಿದರೆ ನೀವು ಋಣಾತ್ಮಕ ಆಲೋಚನೆಗಳಲ್ಲಿ ಹೋಗಬೇಡಿ ಅಂತ ಹೇಳಿ ಗುರುಗಳು ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸನ್ನು ನಿಮ್ಮ ಆಜ್ಞಾಚಕ್ರ, ನಿಮ್ಮ ಎರಡೂ ಹುಬ್ಬುಗಳ ಮಧ್ಯೆ ಇರುವಂತಹ ಆಜ್ಞಾಚಕ್ರದಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡಿ. ಹೊಸಬ್ರು ಯಾರಾದರೂ ಈ ಧ್ಯಾನ ಮಾಡೋಂಗಿದ್ರೆ 2 ಗ್ಲಾಸ್ ನೀರನ್ನು ಗುರು ಧ್ಯಾನ ಮಾಡಿ ಕುಡಿದು ಕುತ್ಕೊಂಡು ಈ ಧ್ಯಾನಕ್ಕೆ ನೀವು ಪರಿಪೂರ್ಣವಾಗಿ ಮನಸ್ಸನ್ನು ಕೇಂದ್ರೀಕೃತ ಮಾಡಿಕೊಳ್ಳಿ. ನಿಮ್ಮ ಎರಡೂ ಹುಬ್ಬುಗಳ ಮಧ್ಯೆ ಆಜ್ಞಾಚಕ್ರದ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕೃತ ಮಾಡಿ. ಗುರೂಜಿಯವರ ಯೋಗವಾಣಿ ಬರ್ತಾ ಇದೆ. ಆ ಯೋಗವಾಣಿಯಲ್ಲಿ ಅವರು ನಿಮಗೆ ನಿರ್ದೇಶನ ಕೊಡ್ತಾ ಹೋಗ್ತಾರೆ. ಏ ಆತ್ಮಸ್ವರೂಪನೇ, ನಿನಗೆ ಪರಿಪೂರ್ಣವಾದಂತಹ ಗ್ರಹಿಕೆ ಇದೆಯಾ? ಯಾವ ಶಕ್ತಿಯಲ್ಲಿ ನೀನು ನಡಿಬೇಕು, ಯಾವ ಶಕ್ತಿಯಲ್ಲಿ ನೀನು ಸಾಗಬೇಕು, ಯಾವ ಶಕ್ತಿಯನ್ನು ನೀನು ಕೂಡಿಸ್ಕೊಂಡ್ರೆ ನೀನು ನನ್ನಲ್ಲಿಗೆ ತಲುಪ್ತೀಯಾ? ಪರಿಪೂರ್ಣವಾದಂತಹ ಕರ್ತವ್ಯ ನಿಮಿತ್ತನಾಗಿ ನಿನಗೆ ನಾನು ಜ್ಞಾನ ಸಾಧನೆಯನ್ನು ನೀಡಿದ್ದೇನೆ. ನೀನು ಇಡೀ ವಿಶ್ವವನ್ನು ಆರೋಗ್ಯಯುತವಾದಂತಹ ಶಕ್ತಿಯಲ್ಲಿ ನಡೆಸಬಲ್ಲ ಪರಿಪೂರ್ಣವಾದಂತಹ ಸಾಧಕನಾಗಿದ್ದೀಯಾ.
ನಿನ್ನ ಈ ಸಾಧನೆ ಇಡೀ ವಿಶ್ವಕ್ಕೆ ಅಮೃತಮಯವಾದಂತಹ ಜ್ಞಾನವನ್ನು ನೀಡ್ತಾ ಸಾಗುತ್ತೆ, ಅಮೃತಮಯವಾದಂತಹ ಆರೋಗ್ಯವನ್ನು ನೀಡ್ತಾ ಹೋಗುತ್ತೆ. ನೀನು ಒಂದು ಬಾರಿ ಗುರು ಧ್ಯಾನವನ್ನು ಮಾಡಿದರೂ ಸಹ ನೀನು ನಿನ್ನವರು ಪರಿಪೂರ್ಣವಾದಂತಹ ಶಕ್ತಿಯಲ್ಲಿ ಆರೋಗ್ಯಯುತವಾದಂತಹ ಬದುಕನ್ನು ಕಟ್ಕೊಳ್ಬಹುದು ಅಂತ ಅಂದರೆ, ನಿನ್ನ ಈ ಓಂಕಾರದ ಸಾಧನೆಯನ್ನು ಇಡೀ ವಿಶ್ವದ ಆಕಾರವಾದಂತಹ ಮಹಾಗುರುಗಳ ತತ್ವದಲ್ಲಿ ಅರ್ಪಣೆ ಮಾಡಿದಾಗ ನಿನಗೆ ಇಡೀ ವಿಶ್ವಜ್ಞಾನವು ಕೇಂದ್ರೀಕೃತ ಆಗ್ತಾ ಹೋಗುತ್ತೆ. ಮಾನವೀಯತೆಯೇ ಮಹಾಧರ್ಮವಾಗಿದೆ, ಮಾನವೀಯತೆಯೇ ಮಹಾಮೂಲವಾಗಿದೆ, ಮನುಷ್ಯ ಧರ್ಮವು ಶ್ರೇಷ್ಠ ಧರ್ಮವಾಗಿದೆ. ಯಾರಿಗೂ ಹಿಂಸಿಸದಂತಹ, ಯಾರಿಗೂ ನೋಯಿಸದಂತಹ ಮಾನವನಾಗಿ ನೀನು ಬೆಳಗುತ್ತಾ ಸಾಗಬೇಕು, ಜಗತ್ತನ್ನು ಬೆಳಗಿಸುತ್ತಾ ಸಾಗಬೇಕು. ನಿನ್ನ ಪ್ರತಿಯೊಂದು ಮಾತು, ನಿನ್ನ ಪ್ರತಿಯೊಂದು ಗ್ರಹಿಕೆ ನನಗೆ ಪರಿಪೂರ್ಣವಾಗಿ ತಿಳಿಯುತ್ತಾನೆ ನಡೀತಾ ಸಾಗ್ತಾ ಇರ್ತೀರಿ. ನನ್ನ ಸಂರಕ್ಷಣಾ ಶಕ್ತಿಯಲ್ಲಿ ನೀವು ಪರಿಪೂರ್ಣವಾದಂತಹ ಸಾಧನೆಯಲ್ಲೇ ಇರ್ತೀರಿ. ನನ್ನ ಒಂದು ಮಾತು ಸಹ ನಿಮಗೆ ವೇದವಾಕ್ಯನೇ. ನಾ ಹೇಳುವಂತಹ ಪ್ರತಿ ಮಾತು ನಿನ್ನ ಮನಸ್ಸನ್ನು, ನಿನ್ನ ಆತ್ಮವನ್ನು ಹಾಗೂ ನಿನ್ನ ಶರೀರವನ್ನು ಆರೋಗ್ಯಯುತವಾದಂತಹ ಕ್ರಮದಲ್ಲಿ ನಡೆಸ್ತಾ ಇರುತ್ತೆ. ನೀನು ನಿನ್ನ ಹಿಂದಿನ ಋಣ ಮತ್ತು ಕರ್ಮಗಳಿಂದ ಮಹಾಮುಕ್ತನಾಗಿ ಮುಂದಿನ ಶಕ್ತಿಯುತವಾದಂತಹ ಧನಾತ್ಮಕ ಯೋಗದಲ್ಲಿ ನಡಿಬೇಕು.
ನೀನು ನಿನ್ನವರನ್ನು ಪರಿಪೂರ್ಣವಾಗಿ ಆರೋಗ್ಯಯುತವಾದಂತಹ ಆಧ್ಯಾತ್ಮಿಕ ಶಕ್ತಿಯಲ್ಲಿ ನಡೆಸುವಂತಹ ಓಂಕಾರ ಕೇಂದ್ರೀಕೃತ ಆತ್ಮವಾಗಿ ಸಾಗಬೇಕು. ನಿನ್ನ ಜನ್ಮವು ಶ್ರೇಷ್ಠ ಜನ್ಮವಾಗಲಿ. ನಿನ್ನ ಮನಸ್ಸು, ನಿನ್ನ ಮನಸ್ಸಿನ ಆಲೋಚನೆಗಳು ಉತ್ತುಂಗದ ಶಕ್ತಿಯಲ್ಲಿ ಬೆಳಗುವಂತಾಗಲಿ. ಉದಯಿಸುವ ಸೂರ್ಯನಂತೆ ಪ್ರಕಾಶಮಾನವಾದಂತಹ ಆತ್ಮವಾಗಿ ಸದಾ ನಿನ್ನ ಚೈತನ್ಯ ಶರೀರವು ಸೂರ್ಯಪ್ರಭಾಕರ ಶಕ್ತಿಮಂಡಲದಲ್ಲಿ ಬೆಳಗುತ್ತಾ ಸಾಗಲಿ. ನಿನ್ನದು ಉತ್ತಮವಾದಂತಹ ಆಲೋಚನೆ, ನಿನ್ನ ಮನಸ್ಸು ಉತ್ತಮವಾದಂತಹ ಗ್ರಹಿಕೆಯಲ್ಲಿ, ನಿನ್ನ ಆತ್ಮ ಉತ್ತಮವಾದಂತಹ ತೇಜಸ್ಸಿನಲ್ಲಿ, ಮಹಾಶಕ್ತಿಯ ಮಿಲನದಲ್ಲಿ, ಸಮ್ಮಿಲನ ಶಕ್ತಿಯಲ್ಲಿ, ಯೋಗ ಆಕಾರದಲ್ಲಿ, ಬ್ರಹ್ಮಯೋಗದಲ್ಲಿ ಬೆಳಗುತ್ತಿರಲಿ. ಈ ಧ್ಯಾನವು ನಿನ್ನನ್ನು ಕುಕರ್ಮದಿಂದ, ಋಣಾತ್ಮಕ ಶಕ್ತಿಗಳಿಂದ ಬಿಡುಗಡೆ ಮಾಡಿ ಧನಾತ್ಮಕ ಯೋಗಕ್ಕೆ, ಮಾನಸಿಕ ದೈವಾತ್ಮ ಶಕ್ತಿಯನ್ನು ಬೆಳೆಸಿಕೊಳ್ಳುವಂತಹ ತತ್ವಕ್ಕೆ ನಿನ್ನನ್ನು ನಡೆಸುತ್ತದೆ. ಸದಾ ನಿಮ್ಮ ಮುಖದಲ್ಲಿ ಮುಗುಳು ನಗೆ ಅನ್ನೋದು ಅಮೃತಮಯವಾಗಿ ಬೆಳಗ್ತಾನೇ ಇರಲಿ. ಉದಯಿಸುವಂತಹ ಸೂರ್ಯನಂತೆ ನಿನ್ನ ಮನಸ್ಸಿನಲ್ಲಿ ಸದಾ ಒಳಿತಿಗಾಗಿ ಆಲೋಚನೆಗಳು ಮೂಡ್ತಾನೇ ಇರಲಿ. ಮೂಡುವ ಆಲೋಚನೆ ಧನಾತ್ಮಕವಾಗಿದೆ, ನಡೆಸುವಂತಹ ಶಕ್ತಿ ಯೋಗದಲ್ಲಿದೆ. ಇಂತಿ ನಿಮ್ಮ ಪ್ರಿಯ ಮಿತ್ರ ಹಿತೈಷಿ ಮಾರ್ಗದರ್ಶನದಲ್ಲಿ ನಿಮ್ಮ ರಘುನಾಥ. ಸತ್ಯೋಹಂ ಶುಭೋಹಂ ದೈವೋಹಂ ಅಮೃತೋಹಂ.